Hi guys, welcome back to our YouTube channel. ನಾನು ನಿಮ್ಮ ಚೈತ್ರ. ನನ್ನ ಲಾಸ್ಟ್ ಲಾಗ್ನಲ್ಲಿ ದೇವಸ್ಥಾನದಲ್ಲಿ ಮಾಡುವಂಥ ಪೂಜೆ ಪ್ರಿಪ್ರೇಷನ್ ಲಾಗ್ನ ನೀವು ನೋಡಿದ್ರಿ. ಇನ್ನು ಯಾರೆಲ್ಲ ಆ ಲಾಗ್ನ ನೋಡಿಲ್ಲ, ಖಂಡಿತವಾಗ್ಲೂ ಒಂದು ಸಾರಿ ನೋಡಿಕೊಂಡು ಬನ್ನಿ. ಇದು ಬಂದು ಪ್ರಿಪ್ರೇಷನ್ ಎಲ್ಲ ಆದ ನಂತರ ಪೂಜೆಯ ಲಾಗ್ ಆಗಿರುತ್ತೆ. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ನಡೀತು. ತುಂಬಾ ನಾವು ಅಂದ್ಕೊಂಡಿದ್ದಕ್ಕಿಂತನೂ ತುಂಬ ಚೆನ್ನಾಗಿ ನಡೀತು. ಎಲ್ಲರೂ, ನಮ್ಮಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಕೂಡ ಸ್ವಲ್ಪ ಭಯಪಟ್ಟಿದ್ರು. ಯಾಕೆಂದರೆ ಇಡೀ ಊರಿನವರೆಲ್ಲ ಬರುವಂಥದ್ದು, ಪ್ರಸಾದ ಎಲ್ಲ ಸಾಲತ್ತಾ, ಪೂಜೆ ಎಲ್ಲ ಚೆನ್ನಾಗಾಗತ್ತಾ ಅನ್ನೋದೇ ಇತ್ತು ಅವ್ರಿಗೆಲ್ಲ. ದೇವರ ಅನುಗ್ರಹ ತುಂಬಾ ಚೆನ್ನಾಗಿ ಆಯಿತು. ಅದರಲ್ಲೂ ನಮ್ಮ ಅಜ್ಜಿ ತಾತನ ಆಶೀರ್ವಾದ ಅಂತಲೇ ಹೇಳ್ಬೋದು. ಏಳು ಜನನೂ ಕೂಡ ಅವರು ಅಂದ್ಕೊಂಡಿದ್ದ ರೀತಿಯಲ್ಲಿ ಪೂಜೆ ಕೂಡ ಚೆನ್ನಾಗಿ ಆಯಿತು. ಸೊ ಆ ಒಂದು ಪೂಜೆಯ ವಿಡಿಯೋ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಇದರ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಖಂಡಿತವಾಗ್ಲೂ ಒಂದು ಬಾರಿ ನೋಡಿಕೊಂಡು ಬನ್ನಿ. ಸೊ ಇಲ್ಲಿ ಬಂದು ಈ ರೀತಿ ಒಂದು ದೀಪ ಇಟ್ಟಿದ್ದಾರೆ, ದೀಪದ ಸ್ಟ್ಯಾಂಡು. ಅಲ್ಲೆಲ್ಲ ದೀಪ ನಾವು ಆಲ್ರೆಡಿ ಲಾಸ್ಟ್ ಲಾಗ್ನಲ್ಲಿ ನೋಡಿದ್ರಿ, ಬತ್ತಿ ಹಾಕೋದು, ಎಣ್ಣೆ ಹಾಕೋದೆಲ್ಲನೂ ಕೂಡ ಪ್ರಿಪ್ರೇಷನ್ ಆಗಿತ್ತು. ಇಲ್ಲಿ ದೇವರಿಗೆ ಅಭಿಷೇಕ ಎಲ್ಲ ಮಾಡಿ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ ದೇವರಿಗೆ ಅಲಂಕಾರ ಮಾಡೋದಕ್ಕೆ. ಆ ಟೈಮ್ನಲ್ಲಿ ನಾವು ಇಲ್ಲಿ ಆಚೆ ದೀಪ ಎಲ್ಲ ಹಚ್ತಾ ಇದ್ದೀವಿ. ನಾನು ಅಭಿಷೇಕದ ಲಾಗ್ನ ನೆಕ್ಸ್ಟ್, ಅಂದರೆ ಇದರಲ್ಲೇ ಕಂಟಿನ್ಯೂಷನಲ್ಲಿ ನೆಕ್ಸ್ಟ್ ಹಾಕಿದ್ದೀನಿ. ಎಲ್ಲರೂ ಕೂಡ ಸೇರಿಕೊಂಡು, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸೇರಿಕೊಂಡು ಹಚ್ತಾ ಇರೋವಂಥದ್ದು. ಎಲ್ಲ ಅಕ್ಕ ತಂಗಿರು ಕೂಡ ಇಲ್ಲಿದ್ದೀವಿ. ತುಂಬಾ ಖುಷಿ ಆಗ್ತಾಯಿತ್ತು ನಮ್ಮ ಈ ಒಂದು ಫ್ಯಾಮಿಲಿ ರಿಯೂನಿಯನ್ನು. ಅದರಲ್ಲೂ ಚೇತನನಂತೂ ನಾನು ತುಂಬಾ ಮಿಸ್ ಮಾಡ್ಕೊಂಬಿಟ್ವಿ. ಅವಳು ವಿಡಿಯೋ ಕಾಲ್ ಮಾಡ್ಕೊಂಡು ಮಾಡ್ಕೊಂಡು ತುಂಬಾ ಮಿಸ್ ಮಾಡ್ಕೋತಾ ಇದ್ಲು. ಸೊ ಅವಳು ಬರೋ ಹಾಗಿರಲಿಲ್ಲ ಪೂಜೆಗೆ, ಅದಕ್ಕೋಸ್ಕರ ಅವಳು ಬರಲಿಲ್ಲ. ಅವಳಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಹಾಗೆ ಇನ್ನು ನನ್ನ ತಮ್ಮಂದರು, ಹಾಗೆ ಇನ್ನು ಇಬ್ಬರು ತಂಗಿಯರನ್ನು ಕೂಡ ಮಿಸ್ ಮಾಡಿಕೊಂಡೆ. ಅವರೆಲ್ಲರೂ ಇದ್ದಿದ್ದರೆ ಫುಲ್ ಕಂಪ್ಲೀಟ್ ಫ್ಯಾಮಿಲಿನೇ ಇರ್ತಾಯಿತ್ತು ಅಂತ ಹೇಳ್ಬೋದು. ನೋಡ್ಬೋದು ಇಲ್ಲಿ ಫುಲ್ ಎಲ್ಲರೂ ಕೂಡ ಸೊಸೆಯರು, ಮೊಮ್ಮಕ್ಕಳು ಎಲ್ಲರೂ ಕೂಡ ದೀಪನ ಹಚ್ತಾ ಇದ್ದೀವಿ. ಇದೊಂಥರ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ಒಂದು ಊರಿನಲ್ಲಿ ಹಬ್ಬ ಇರ್ಬೋದು, ಈ ರೀತಿ ಎಲ್ಲರೂ ಸೇರೋದಿರ್ಬೋದು, ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಮದುವೆಗಳಲ್ಲಿ ಅಥವಾ ಯಾರ್ದಾದ್ರು ಮನೆ ಗೃಹ ಪ್ರವೇಶ ಪೂಜೆ ಅಂತ ಹೋದಾಗ ಅಲ್ಲಿ ಅವರು ಯಾರಿರ್ತಾರೆ, ಅವ್ರ ಮನೆಯಲ್ಲಿ ಮದುವೆ ಅಥವಾ ಏನಿದೆ ಅವ್ರುಗಳು ಬ್ಯುಸಿಯಾಗಿ ಹೋಗಿರ್ತಾರೆ. ಈ ರೀತಿ ಎಲ್ಲರೂ ಒಟ್ಟಿಗೆ ಸಿಗೋದಿಲ್ಲ. ಇವತ್ತಿನ ಪೂಜೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ತುಂಬಾ ಖುಷಿಯಾಯಿತು.
ಎಲ್ಲರೂ ಚಿಕ್ಕವರಿಂದ ದೊಡ್ಡವ್ರ ತನಕ ಎಲ್ಲರೂ ಇದ್ವಿ. ತುಂಬ ಊರಿಗೆ ಹೋದಾಗಂತೂ ಹಳೇ ಮೆಮೊರೀಸ್ ಎಲ್ಲ ಒಬ್ಬೊಬ್ರಿಗೆ ಏನೇನು ಅನಿಸುತ್ತೆ ಅದೆಲ್ಲನೂ ಕೂಡ ಒಬ್ರಿಗೊಬ್ರು ಶೇರ್ ಮಾಡ್ಕೊತಾ ಇದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಲ್ಲನೂ ಕೂಡ ತುಂಬಾ ಖುಷಿ ಕೊಡ್ತು ಅಂತ ಹೇಳ್ಬೋದು. ನಾನು ಈ ಒಂದು ಲಾಗ್ ಮಾಡ್ಕೊಂಡಿದ್ದು ಇದು ಲೈಫ್ ಟೈಮ್ ಮೆಮೊರಿ ನಮಗೆ. ಮೊಬೈಲಲ್ಲಿ ಇದ್ದರೆ ಏನಾದ್ರು ಡಿಲೀಟ್ ಅಥವಾ ಏನಾದ್ರು ಆಗಿಬಿಡುತ್ತೆ, ಬಟ್ ಯೂಟ್ಯೂಬಲ್ಲಿ ಇದ್ದರೆ ಖಂಡಿತವಾಗ್ಲೂ ಅದು ಇದ್ದೇ ಇರುತ್ತೆ. ನಮಗೆ ನೋಡಬೇಕು ಅನಿಸ್ದಾಗೆಲ್ಲ ಅದನ್ನು ತೆಗೆದು ರೀಕಾಲ್ ಮಾಡ್ಕೊತಾ ಇರ್ಬೋದು. ಹಾಗೆ ಮಕ್ಕಳೆಲ್ಲರೂ ಕೂಡ ವಿಡಿಯೋ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡಿದ್ರು. ಎಲ್ಲರೂ ಕೂಡ ಈ ರೀತಿ ವೀಡಿಯೋಸ್ ಎಲ್ಲ ತೆಗೆದುಕೊಟ್ರು. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ನೋಡ್ಬೋದು, ದೇವರಿಗೆ ಅಭಿಷೇಕ ಕೂಡ ಮಾಡ್ತಾ ಇದ್ದಾರೆ. ಗಂಡ ದೇವರು ಬಂದು ವೀರಭದ್ರೇಶ್ವರ ಸ್ವಾಮಿ, ಹಾಗೆ ಹೆಣ್ಣು ದೇವರು ಬಂದು ಸುಡ್ಗಾಡಮ್ಮ ಅಂತ ಹೇಳಿ ನಮ್ಮ ತಾತನ ಮನೆ ದೇವರು. ಇಲ್ಲೆಲ್ಲ ನಮ್ಮ ಸಿಟೀಲಿ ಇರ್ತಾರಲ್ವ ಬ್ರಾಹ್ಮಣ್ ಪುರೋಹಿತರು, ಆ ರೀತಿ ಇರೋದಿಲ್ಲ. ಇಲ್ಲಿ ಬೇರೆ ಗುಡ್ಡಪ್ಪ ಅಂತ ಹೇಳ್ತಾರೆ ಇವ್ರನ್ನೆಲ್ಲ. ಸೊ ಇವ್ರುಗಳು ಪೂಜೆ ಮಾಡುವಂಥದ್ದು. ಮತ್ತು ಇಲ್ಲಿ ಯಾವುದೇ ರೀತಿ ಮಂತ್ರ ಆ ರೀತಿ ಎಲ್ಲ ಹೇಳ್ಕೊಂಡು ಅಭಿಷೇಕ ಮಾಡೋದು ಅದೆಲ್ಲ ಏನು ಮಾಡೋದಿಲ್ಲ. ಹಾಗೆ ಅಭಿಷೇಕ ಮಾಡ್ತಾರೆ, ಅಲಂಕಾರ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಸೊ ಈ ರೀತಿ ಮಾಡುವಂಥದ್ದು ಇಲ್ಲಿ. ನಮ್ಮ ಸಿಟಿ ಸೈಡೇ ಬೇರೆ ಥರ ಇರುತ್ತೆ, ಊರುಗಳ ಸೈಡ್ನಲ್ಲಿನೇ ಬೇರೆ ಥರ ಇರುತ್ತೆ ಸಿಸ್ಟಮ್ಸು. ಹಾಗೆ ಇವ್ರುಗಳು ಯಾವುದೇ ವೇದ ಪುರಾಣ ಎಲ್ಲನೂ ಕೂಡ ಕಲಿತು ಬಂದಿರೋರಲ್ಲ. ಇವರ ಮನೆಗಳಲ್ಲಿ ಪರಂಪರೆಯಿಂದ ಮನೆ ದೇವರಿಗೆ ಅಂತಲೇ ಪೂಜೆ ಮಾಡಿಕೊಂಡು ಬರ್ತಾ ಇರ್ತಾರೆ. ಸೊ ಅವ್ರು ಹಾಗೆ ಕಂಟಿನ್ಯೂ ಆಗ್ತಾ ಇರ್ತಾರೆ. ಇವಾಗ ಅಮ್ಮನವ್ರಿಗೂ ಕೂಡ ಅಭಿಷೇಕ ಮಾಡ್ತಾ ಇದ್ದಾರೆ. ಅಟ್ ಎ ಟೈಮ್ ಎರಡು ದೇವ್ರಿಗೂ ಒಟ್ಟಿಗೆ ಮಾಡ್ತಾರೆ. ಇಬ್ಬರು ಪುರೋಹಿತರುಗಳಿದ್ದಾರೆ. ಸೊ ಎರಡು ಕಡೆಯೂ ಕೂಡ ಒಬ್ಬೊಬ್ಬರಾಗಿ ಅಭಿಷೇಕನ ಮಾಡ್ತಾ ಇರ್ತಾರೆ. ನಾನು ಒಂದು ಕಡೆ ಮಾಡುವಾಗ ಈ ಕಡೆ ನಮ್ಮ ಅತ್ತಿಗೆ ಮಾಡಿಕೊಟ್ರು ವಿಡಿಯೋನ. ಸೊ thank you ಅವ್ರಿಗೆ. ನನಗೆ ಒಂದೇ ಸಾರಿ ಎರಡು ಕಡೆಯೂ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ನಾನು ಒಂದೇ ಕಡೆ ವಿಡಿಯೋ ಮಾಡ್ಕೊತಾ ಇದ್ದೆ. ಸೊ ಅವರೇ ಬಂದು ಹೇಳಿದ್ರು, ಅಲ್ಲೂ ಕೂಡ ಅಭಿಷೇಕ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡಲಾ ಅಂತ. ಸೊ ಈ ರೀತಿ ಎಲ್ಲ ಎಂಕರೇಜ್ ಮಾಡಿದಾಗ ತುಂಬಾ ಖುಷಿ ಆಗತ್ತೆ. ಸೊ ಅವ್ರಿಗೂ ಕೂಡ thank you.
ಸೊ ಈ ಅಭಿಷೇಕ ಎಲ್ಲ ಆದ ನಂತರ ಪೂಜೆ ನಡೆಯುವಂಥದ್ದು. ಇದೆಲ್ಲನೂ ಕೂಡ ಸಂಜೆನೇ ಆಗುವಂಥದ್ದು. ಅಭಿಷೇಕ ಎಲ್ಲ ಆಗಿ ಪೂಜೆ ನಡೆಯುವಷ್ಟೊತ್ತಿಗೆ ಆಲ್ಮೋಸ್ಟ್ 9 ಓ ಕ್ಲಾಕ್ಗೆ ಆಗೋಗುತ್ತೆ. ಇಲ್ಲಿ ಯಾವಾಗಲೂ ಸಂಜೆ ಪೂಜೆನೇ ಮಾಡುವಂಥದ್ದು. ಅಭಿಷೇಕ ಆಗಿ ಅಲಂಕಾರ ಎಲ್ಲ ಆಗಿ ಡೋರ್ ಓಪನ್ ಮಾಡೋದಕ್ಕೂ ಮುಂಚೆ ಫಸ್ಟು ಬಸವಣ್ಣಂಗೆ ಪೂಜೆ ಮಾಡ್ತಾರೆ. ಫಸ್ಟು ದೊಡ್ಡ ಬಸವಣ್ಣ ಇತ್ತಂತೆ. ಸೊ ಇವಾಗ ದೇವಸ್ಥಾನ ಹೊಸ್ದಾಗೆಲ್ಲ ಕಟ್ಟಿದ ಮೇಲೆ ಈ ಪುಟಾಣಿ ಬಸವಣ್ಣನ ದೇವಸ್ಥಾನ ಅದಕ್ಕೆ ಕೊಟ್ಟಿದ್ದಾರೆ. ಫಸ್ಟು ದೇವರಿಗೆ ಬಸವಣ್ಣಂಗೆ ಪೂಜೆ ಎಲ್ಲ ಮಾಡಿ ಬಸವಣ್ಣಂಗೆ ನೈವೇದ್ಯ ಎಲ್ಲ ಆದ ನಂತರ ದೇವ್ರದ್ದು ಗರ್ಭಗುಡಿ ಬಾಗಿಲನ್ನ ತೆಗೆದು ಮಹಾಮಂಗಳಾರತಿ ಎಲ್ಲನೂ ಕೂಡ ಮಾಡ್ತಾರೆ. ಸೊ ಇದನ್ನು ಕೂಡ ನನಗೆ ಚಿದು ವಿಡಿಯೋ ಮಾಡಿಕೊಟ್ಟ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು.
ನಾವು ಅಲ್ಲಿ ನೋಡ್ಕೊಂಡಂಗೆ ಆಯ್ತದೆ. ಏನೋ ಇದಾದಾಗ ಅದ್ರ ಬರ್ಬೇಕು.
ನೀವೇ ಕ್ಯಾಮ್ರಾಮನ್, ನೀನೇ ಕ್ಯಾಮ್ರಾಮನ್.
ಇಲ್ಲ, ಹಂಗ ಹಂಗೆ ಮಾಡ್ಬಾರ್ದು, ಬರ್ಬೇಕು. ಆದರೂ ಅಲ್ಲೇ ಉಳ್ಕೊಂಬಿಟ್ರೆ.
ಅಪ್ಪಿ, ಅಪ್ಪಿ, ಅಪ್ಪಿ.
ಎಲ್ಲಾರು ತಗೊಬಂದೇನ ನಿನ್ನ ಊರಿಗೆ ಹಾಕೊಂಡು ಇಲ್ಲ.
ಅಪ್ಪಿ.
ಇಲ್ಲಿ ಬಿಡೋದಿಲ್ಲ, ಬಿಟ್ಟರೆ ಹರಾಜು ಹಾಕ್ಬಿಡ್ತಾರೆ.
ಅಪ್ಪಿ, ಅಣ್ಣ ಅವನು.
ಏನು ಅವರೇ ಬಿಡ್ಬೇಕಂದ್ರೆ ರೂಟು ಇಲ್ಲಿಂದ ಬಂದಿರೋದು.
ಪೂರ್ತಿ ವಿಡಿಯೋ ಮಾಡ್ತೀಯಾ?
ಇದು ಇಲ್ಲಿ ಎರಡು ಹಬ್ಬ ಐತೆ. ಐದು ಹಬ್ಬ ಇರ್ಬೇಕು ಮುಂದೆ ವರ್ಷಕ್ಕೆ.
ನೋಡು, ಕ್ಯಾಮ್ರಾ ನೋಡ್ತಾ
ಆಚೆ ವರ್ಷಕ್ಕೆ ಅಮ್ಮನ ಹಬ್ಬ. ಇದು ಹೊಳೆಯಮ್ಮ ರಾಮಕೃಷ್ಣ ವಿಜಯಸೇನ ಇದು ಹೊಳೆಯಮ್ಮ ಕೊಟ್ಟೋದಿರೋ.
ಕ್ಯಾಮ್ರಾನೇ ನೋಡ್ತಾ ಇದ್ದದು, ಕ್ಯಾಮ್ರಾನೇ ನೋಡ್ತೈತೆ.
ಇಲ್ಲ, 26, 27 ಅಮ್ಮನ ಹಬ್ಬ.
26, 25, 26ಕ್ಕೆ.
ಐನಬ್ಬ ನಮ್ದು 27. ಹಬ್ಬ ಆದ್ಮೇಲೆ ಒಂದು ತಿಂಗಳು 2 ತಿಂಗಳು ನಾವು ಮುಂದೆ ಸಪ್ರೇಟ್ ಮಾಡಿ ಪೂಜೆ ಮಾಡ್ಬೇಕು.
ಯಾವ ಮಾತ್ರ ಮನೆ ಮಾತ್ರ ಕಲ. ಹಾಂ,
ಗುದ್ದಲ್ವಾ?
ಬಂದಿರೋದು ಹಂಗೆ ಅಂದ್ರೆ ಅದೇನೋ ಅದೇನೋ ಅಂತಿದ್ದಲ್ಲ.
ಕೊಂಬೆ ಇಲ್ವಲ್ಲ ಗುದ್ದಕ್ಕೆ. ಮಖದಿಂದ ಕೂತಿದೆ.
ಏನು?
ತಿನ್ನಕ್ ಕೊಟ್ರು.
ಹಾಂ, ಏನ್ ನನಗೆ ಗೊತ್ತಾ? ನನಗೂ ಗೊತ್ತಿಲ್ಲ.
ಅಣ್ಣ, ಗೇಮ್ ಫ್ರೀ ಫೈರ್.
ಫೋನ್ ಹಾಕ್ಬಿಟ್ರೆ ಅವ್ನಿಗೆ
ಏನು ಫ್ರೀ ಫೈರ್ ಅಂತ ಗೇಮ್ ಹೆಸರು ಒಂದು ಹೊಸದು. ಗೊತ್ತು.
ಸೊ ಅಲ್ಲಿ ಬಸವಂದು ಪೂಜೆ ಆದ ತಕ್ಷಣ ಇಲ್ಲಿ ಕೂಡ ಗರ್ಭಗುಡಿ ಎಲ್ಲ ಓಪನ್ ಮಾಡಿ ದೇವ್ರ ದರ್ಶನಕ್ಕೆ ಬಿಡ್ತಾರೆ, ಪೂಜೆ ಕೂಡ ಮಾಡ್ತಾರೆ. ಪೂಜೆ ಆದ ನಂತರ ಇಲ್ಲಿ ದೇವ್ರ ಹತ್ರ ಏನಾದ್ರು ವರ ಕೇಳೋರಿದ್ದರೆ ಕೇಳ್ಬೋದು. ಅಂದರೆ ಏನಾದ್ರು ನಮ್ಮ ಹತ್ರ ಏನಾದ್ರು ಮಾಡಬೇಕು, ಏನಾದ್ರು ಕೆಲಸ ಆಗಬೇಕು ಅನ್ನೋದಿದ್ದರೆ ಅದನ್ನು ದೇವ್ರ ಮುಂದೆ ಕೂತು ನಮಗೆ ಏನು ಅನ್ಕೋಬೇಕು ಅದನ್ನು ಕೇಳಿಕೊಂಡ್ರೆ ದೇವರು ಬಲಗಡೆ ಹೂವು ಆಗುತ್ತೆ ಅನ್ನೋದಾದರೆ ಬಲಗಡೆ, ಇಲ್ಲಾಂದರೆ ಎಡಗಡೆ, ಇಲ್ಲಾಂದರೆ ಡೌಟ್ ಇದ್ದರೆ ಮಧ್ಯದಲ್ಲಿ ಈ ರೀತಿಯಲ್ಲಿ ದೇವರು ಹೂವನ್ನ ಕೊಡ್ತಾರೆ. ಇಲ್ಲಿ ತುಂಬ ಜನ ಹೂವನ್ನ ಕೇಳಿದ್ರು, ಅದು ಅವರವರ ನಂಬಿಕೆ ಮೇಲೆ. ಊರಿನಲ್ಲಿ ಆಲ್ಮೋಸ್ಟ್ ಈ ರೀತಿ ಇದೆಲ್ಲ ನಡೀತಾ ಇರುತ್ತೆ. ಏನಾದರೂ ಅವ್ರ ಕೆಲಸ ಮಾಡಬೇಕು, ಅವ್ರಿಗೇನಾದ್ರು ಆಗಬೇಕು ಅಂದರೆ ಅವ್ರು ಕೇಳುವಂಥದ್ದು ದೇವ್ರನ್ನ ಈ ರೀತಿ ವರ ಕೇಳುವಂಥದ್ದು. ಸೊ ಎಲ್ಲರೂ ಕೂಡ ಅವರವರ ಮನಸ್ಸಲ್ಲಿ ಏನಿದೆ ಅದನ್ನು ಕೇಳ್ತಾ ಇದ್ದಾರೆ. ದೇವ್ರ ಮುಂದೆ ಅಂದರೆ ಕಾಣಿಕೆ ಇಟ್ಟು, ಎಲೆ ಅಡಿಕೆ ಕಾಣಿಕೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕಾಣಿಕೆ ಇಟ್ಟು ಕೈ ಮುಕ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಬೇಡ್ಕೊಳ್ಳೋದು. ತಾಯಿ ಆಗತ್ತೆ ಅಂದರೆ ವರ ಕೊಡ್ತಾರೆ, ಇಲ್ಲ ಅಂದರೆ ತುಂಬ ಹೊತ್ತಾದರೆ ಇನ್ನೂ ಒಂದು ಸಾರಿ ಅವ್ರ ಕೈಯಲ್ಲೇ ಗಂಧದ ಕಡ್ಡಿ ಕೊಟ್ಟು ಪೂಜೆ ಮಾಡಿಸಿ ವರನ ಕೇಳಿಸಿಸ್ತಾರೆ. ಸೊ ಅಲ್ಲಿ ಪೂಜೆ ಆದ ತಕ್ಷಣ ಇಲ್ಲೂ ಕೂಡ ವೀರಭದ್ರೇಶ್ವರ ಸ್ವಾಮಿದು ಕೂಡ ಅಲಂಕಾರ ಎಲ್ಲ ಆಗಿ ಇಲ್ಲೂ ಕೂಡ ಮಹಾಮಂಗಳಾರತಿ ಪೂಜೆ ಎಲ್ಲನೂ ಕೂಡ ಆಯಿತು. ಸೊ ಪೂಜೆ ಎಲ್ಲ ಆದ ನಂತರ ಇವತ್ತು ನೈವೇದ್ಯ ಪ್ರಸಾದ ನಮ್ಮ ಮನೆ ಕಡೆಯಿಂದನೇ ಆಗಿರೋದ್ರಿಂದ ಇವತ್ತೆಲ್ಲರಿಗೂ ಕೂಡ ಫುಲ್ಲು ಇಲ್ಲಿಂದನೇ ಊಟ ಇರುತ್ತೆ. ಸೊ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇದಾಗಲೇ ತೋರಿಸುವಾಗ ಖಾಲಿ ಖಾಲಿ ಇತ್ತು, ಈಗ ಎಷ್ಟು ಜನ ಇದ್ದಾರೆ ಅಂತ ನೋಡ್ಬೋದು. ಇಡೀ ಊರವರೇ ಬರ್ತಾರೆ. ಈ 48 ದಿನದಲ್ಲಿ ಪ್ರತಿದಿನವೂ ಒಬ್ಬೊಬ್ಬರು ಪೂಜೆ ಇರೋದ್ರಿಂದ ಎಲ್ಲರೂ ಹೋಗಿ ಕರೆದು ಬರ್ತಾರೆ. ಯಾರು ಪೂಜೆ ಇಟ್ಕೊಂಡಿರ್ತಾರೆ ಅವರು ಊರಲ್ಲಿರೋರ ಮನೆಗೆಲ್ಲ ಹೋಗಿ ಕರೆದು ಬರ್ತಾರೆ. ಸೊ ಎಲ್ಲರೂ ಕೂಡ ಬಂದಿದ್ದಾರೆ, ಪ್ರಸಾದ ವಿನಿಯೋಗ ಆಗ್ತಾ ಇದೆ. ನಮಗಂತೂ ಹೇಳ್ಕೊಳಕ್ಕಾಗೋದಿಲ್ಲ, ಅಷ್ಟು ಖುಷಿ ಆಯಿತು. ಏಕೆಂದರೆ ನಾವು ಅಂದ್ಕೊಂಡಿದ್ದ ರೀತಿಯಲ್ಲಿ ಪೂಜೆ ತುಂಬಾ ಚೆನ್ನಾಗಿ ಆಯಿತು. ಮತ್ತು ಪ್ರಸಾದನೂ ಅಷ್ಟೇ, ಯಾವುದೇ ರೀತಿ ಸಾಲ್ಟೇಜ್ ಆಗದಾಗೆ ಬಂದಿರೋರೆಲ್ರಿಗೂ ಕೂಡ ಹೊಟ್ಟೆ ತುಂಬ ಪ್ರಸಾದ ಕೂಡ ಆಯಿತು. ಸೊ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಈ ಒಂದು ನಮ್ಮ ಖುಷಿ ಸಂಭ್ರಮನ ನಮ್ಮ ಅಜ್ಜಿ ತಾತ ಮೇಲಿಂದನೇ ನೋಡಿ ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅವರ ಆಶೀರ್ವಾದ, ಅವರು ನಮ್ಮ ಹಿಂದ್ಗಡೆ ನಿಂತುಕೊಂಡು ಕೊಟ್ಟಿರೋ ಬೆಂಬಲನೇ ನಾವು ಇವತ್ತು ಪೂಜೆನ ಯಶಸ್ವಿಯಾಗಿ ಮಾಡಿರೋದು ಅಂತ ಕೂಡ ನಾನು ಅಂದ್ಕೊತೀನಿ. ತುಂಬಾ ಖುಷಿ ಆಯಿತು. ಈ 7 ಜನನೇ ನಮಗೂ ಕೂಡ ಸ್ಫೂರ್ತಿ. ಅವರು ಹೇಗೆ ಒಗ್ಗಟ್ಟಾಗಿ ಎಷ್ಟು ಚೆನ್ನಾಗಿ ಇದ್ದಾರೋ, ನಾವುಗಳು ಕೂಡ ನಮ್ಮ ಕೈಲಾದಷ್ಟು ನಾವು ಇರೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತೀನಿ ನಾನು ಈ ವಿಡಿಯೋ ಮುಖಾಂತರ. ಸೊ ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಅಜ್ಜಿ ಮನೆ, ನಮ್ಮ ಊರನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವ್ರದ್ದೆಲ್ಲ ಪ್ರಸಾದ ಆದ ನಂತರ ನಾವು ಮನೆಯವರೆಲ್ಲ ಊಟಕ್ಕೆ ಕೂತಾಗ ಆಲ್ಮೋಸ್ಟ್ 10:30, 11 ಹತ್ತತ್ರ ಆಗಿತ್ತು. ಸೊ ತುಂಬಾ ಖುಷಿ ಕೊಟ್ಟಂಥ ದಿನಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ನನಗೆ ಇನ್ನೂ ತುಂಬಾ ಖುಷಿ ಅನ್ನಿಸ್ತಾ ಇದೆ. Thanks for watching. See you in the next vlog. Keep supporting. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ. Lots of love. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.